ಕಾಲೇಜು ಸ್ಟೂಡೆಂಟ್ಸ್ ಆಗಿರೋದ್ರಿಂದ ಒಂದು ಹೇಳ್ಬಿಡ್ತೀನಿ, ಏನು ಗೊತ್ತಾ, ಎಲ್ಲೋ ಬೇರೆ ಊರಲ್ಲಿ ನಿಮ್ಗಿಂತ ಇಪ್ಪತ್ತೈದು ಮಾರ್ಕ್ಸ್ ಜಾಸ್ತಿ ತೆಗ್ದಿರೋನು ಇರ್ತಾನೆ, ಅವನ ಬಗ್ಗೆ ನಿಮ್ಗೇನು ಅನ್ಸಲ್ಲ. ನಿಮ್ಮ ಫ್ರೆಂಡು ನಿಮ್ಮ ಬೆಂಚಲ್ಲೇ ಕೂತ್ಕೊಳ್ತಿರ್ತಾನೆ, ಅವ್ನು ಐದು ಮಾರ್ಕ್ಸ್ ಜಾಸ್ತಿ ತೆಗೆದ್ರೆ ಅವನ ಮೇಲೆ ಆಗಲೇ ಹೊಟ್ಟೆ ಕಿಚ್ಚು. ಸತ್ಯ ತಾನೇ, ಮಾತಾಡಲ್ಲ. ನನಗೆ ಹಿಂಗಾಗಿದೆ. ನಾನು ಸಿ ಎ ಮಾಡೋವಾಗ ನಾನು ಇಂಟರ್ ಪಾಸ್ ಆಗ್ಬಿಟ್ಟೆ, ನನ್ನ ಸ್ನೇಹಿತ ಒಬ್ಬ ಫೇಲ್ ಆಗ್ಬಿಟ್ಟ. ಅವ್ನು ನನ್ನ ಮಾತಾಡ್ಸೋದೇ ಬಿಟ್ಬಿಟ್ಟಿದ್ದ. ಅಯ್ಯೋ ನಾನು ರ್ಯಾಂಕ್ ಬಂದಿಲ್ಲಪ್ಪ, ನಾನು ಬರೀ ಪಾಸ್ ಆಗಿರೋದು, ನನ್ ಯಾರೋ ಡೆಲ್ಲಿಲಿ ರ್ಯಾಂಕ್ ಬಂದಿದ್ದ ಹುಡುಗ, ಅವನ ಮೇಲೆ ಅವನಿಗೆ ಕೋಪ ಇಲ್ಲ. ನಾನೇನು ಮಾಡಿದೆ, ನಾನು ಮಾತಾಡ್ಸೋದು ಬಿಟ್ಟ. ಅರ್ಥ ಆಗುತ್ತಾ? ಇದು ಮಾಡಬೇಡಿ, ಇದು ಸಹಜ, ನನಗೂ ಆಗಿದೆ ಇನ್ನೊಬ್ರಿಗಾಗಿದೆ. ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಾನು ಮಾಡಿದ ತಪ್ಪು ನೀವು ಮಾಡಬೇಡಿ ಅಂತ. ನಮ್ಗೆ ಯಾರು ಹೇಳೋರಿರ್ಲಿಲ್ಲ, ಹೌದಲ್ಲ? ಸೊ ಈಗ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಆ ಥರ ಏನನ್ನ ಕಂಪ್ಯಾರಿಸನ್ ಇದ್ರೆ ಇಟ್ಕೋಬೇಡಿ. ಈಗ ಅವನದು ಟೈಮ್ ಲೈನ್ ಬೇರೆ, ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಟೈಮ್ ಲೈನ್ ಇರುತ್ತೆ. ಅರ್ಥ ಆಯ್ತಾ? ಒಬ್ರಿಗೆ ಇಪ್ಪತ್ತರಲ್ಲಿ ಯಶಸ್ಸು ಸಿಗುತ್ತೆ, ಒಬ್ರಿಗೆ ಐವತ್ತು, ಒಬ್ರಿಗೆ ಎಪ್ಪತ್ತು, ಒಬ್ರಿಗೆ ಸಿಕ್ಕದೇ ಇಲ್ಲ. It's okay, keep trying. ನೀವು ಪ್ರಯತ್ನ ಮಾಡ್ತಾ ಇರಿ. ಇನ್ನೊಂದು ಟ್ಯಾಗ್ ಲೈನ್ ಅದಕ್ಕೋಸ್ಕರ, ಪ್ರಯತ್ನವೇ ಪರಮಾತ್ಮ.